ಲೇ ನಡಿ ಹೋಗದ ಮನೆಗೆ.
ಅಲ್ಲಕನ್ ಮರೆಯ, ಅವು ನೋಡು ಹೆಂಗೆ ಹೇಳ್ತು. ಐನೂರು ಹೆಂಗಂದ್ರು ನೋಡ್ ಮರೆಯ, ನಿಧಿ ಅದೇನ ಮನೇಲಿ ಅಂತ.
ಎದ್ದಿ ನಡಿ, ಬಂಗಮಸಿ ನಡಿ ಕತೆ. ಓಹೋ, ನಿಧಿ ಅದೇ ನಿಧಿ ನಿಧಿ ಇದ್ರೆ ಅವನ್ಯಾಕೆ ನಿನ್ಗೆ ಹೇಳಕ್ ಬರ್ತಿದ್ದ? ಗುಟ್ನ ತಗೊಂಡೋಗನಪ್ಪ.
ಅಯ್ಯೋ ದಡ್ಡ, ಹೇಳಿಲ್ವ ಅವರು ನಮ್ಮ ಹೆಸರಿರೋರು ಯಾಬೇಕು ಪೂಜೆ ಕೂತ್ಕೋಬೇಕು ಅಂತ? ಅದ್ಯಾಕೆ ನನ್ನೇ ಹುಡುಕ ಬರ್ಬೇಕಾಗಿತ್ತು?
ಏ ಅವರು ಸರಿಲ್ಲ, ಸುಮ್ಮನೆ ಯಾರ್ಯಾರೋ ಟೀಮ್ ಆಗಿರ್ತಾರೆ ಗೊತ್ತಾ? ದುಡ್ಡು ಕಾಸು ಕೀಳಕ್ಕೆ ಸಲುವಾಗಿ ಹಂಗೆ ನಾಟ್ಕೊತಾರೆ, ಪೂಜೆ ಖರ್ಚು ಅದು ಇದು ಅಂತ ದುಡ್ಡು ಕೀಳಕ್ಕೆ ಸಲುವಾಗಿ ಹಂಗೆ ಆಡೋದು. ಅವ್ರ ಮಾತು ನಂಬ್ಕೊಂಡೆ ನೀನು ಹ್ಞೂ ಅಂದರೆ ಮುಗೀತು ಕತೆ. ಅದನ್ನೆಲ್ಲ ಮನ್ಸಿಗೆ ತೆಗ್ದಾಕು. ಇವತ್ತು ಕಷ್ಟಪಟ್ಟು ದುಡಿದ್ರೆ ಮಾತ್ರ, ಕಷ್ಟಪಟ್ಟು ದುಡಿದ್ರೆ ಮಾತ್ರ ಇವತ್ತು ಗೊತ್ತಾ? ಹಂಗನ್ನೋದಾಗಿದ್ರೆ ಮಂತ್ರದಿಂದ ಮಾಂಕೆ ಉದ್ರದ ಏನೇನೋ ಸ್ಕೆಚ್ ಆಗ ಬರ್ತಾರೆ. ನಡಿ ಸುಮ್ಮನೆ ಎದ್ದಿ ಮನೆಗೆ.
ಕೂತ್ಕೊಳ್ಳಿ, ಏನಾದ್ರೆ ಯಾರು ತಾವು ದುಡ್ಡಿಲ್ವಾ? ಆ ಪಟೇಲಪ್ಪನ್ಗಿನ್ ದುಡ್ಡು ಮಡಗಿದವು ನಾವು, ಸುಮ್ ಕೂತ್ಕೊಳ್ಳಿ.
ಪಾಟೀಲಪ್ಪ ಇವನು ಹತ್ರಕ್ಕೆ ಸೇರ್ಸಾನ ಹೇಳ್ತೀಯಲ್ಲ ನೀನು? ಅವ್ನು ಗೊತ್ತು, ಇಂಥವೆಲ್ಲ ಎಷ್ಟು ಜನ ನೋಡಿದಾನೋ. ಅವೆಲ್ಲ ಮೋಸ ನಂಬೇಡ್ದು. ನಿಧಿ ಪದಿಯವೆ ಅನ್ಕೊಂಡು ಬಂದ್ಬಿಟ್ಟು ದುಡ್ಡು ಕಾಸು ಕಿತ್ಕೊಂಡು ಆಮೇಲೆ ಮೂರು ನಾಮ ಹಾಕ್ಬಿಟ್ಟು ಹೋಯ್ತಾರೆ ಗೊತ್ತಾ? ಅದು ಹೇಳೋದು ನೋಡು, ಮನೇಲಿ ಯಾರಿಗೂ ಹೇಳ್ಬೇಡಿ ನೀವು ಇಬ್ಬರೇ ಆದರೆ. ಆಮೇಲೆ ಕತ್ಕಿತ್ ಕೂದಾಕ್ಬಿಟ್ಟು ಹೋದರು. ನಡಿ ಮನೆಗೆ ಎದ್ದಿ.
ಅಲ್ಲ, ಮಾದೇವಂಗೆ ಹೇಳಿದ್ರೆ ಏನಾತದ್ದು?
ಹೇಳ್ಬೇಡ್ದು ಅಂದಿಲ್ವಾ? ಹೇಳಿದ್ರೆ ವಿದ್ಯಾವಂತರಿಗೆ ಇದಕ್ಕೆಲ್ಲ ಒಪ್ಪಕ್ಕಿಲ್ಲ ಅಂತ ಗೊತ್ತು, ಅದಕ್ಕೆ ಹಂಗೆ ಅಂದಿದ್ದವರು.
ನನಗೇನು ಅಲಕನು, ಎಲ್ಲರನ್ನು ಬಿಟ್ಟು ನಮ್ಮ ಮನೆಗೆ ನಮ್ಮ ತಕ್ಕೆ ಹುಡುಕ ಬರ್ಬೇಕಾ? ನನಗೆ ಯಾಕೋ ಲಕ್ಷ್ಮಿ
ನಡಿ ನಡಿ ಎದ್ದಿ ಸುಮ್ಮನೆ ನಡಿಗ, ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ಬೇಡ ನೀನು.
ಹಂಗಲಕನ್ ಮರಿಯ, ನೋಡ ಸುಮ್ಕಿರು. ಐದು ಕಡೆಯ ಅದೇ ಚಿನ್ನ ಬೇಕಾದಷ್ಟು ಅದೇ ಅಂತ ಅಂತ ಕುಂತವನೇ, ಸಿಕ್ಬಿಟ್ಟು ಸಿಕ್ಕೇ ಬಿಡ್ಲಂತೆ. ಸುಮ್ಕಿರು, ಅಚ್ಚುಕಟ್ಟಾಗಿ ಹೊಲ ಏನು ಬೇಕು ತಗೋಬೋದು. ಮನೆ ಗಿನ್ನೆ ಏನೋ ಜೋರ ತಗೊಂಡು ಐಕ್ಳಿಗೊಂದು ನಿಗಾ ಮಾಡೋಕ್ಕಾಯ್ಕಿಲ್ವ? ಒಂದು ಗರವ ಆಯ್ಕಿಲ್ವ ಮಕ್ಳಿಗೆಲ್ಲವ? ಹೇಳಿದ ಮಾತನ್ನ ಕೇಳಕ್ಕಿವಲ್ಲ ನೀನು. ಸುಮ್ಕಿರು, ನೋಡೋದು ಏನಂತ ಅಂದರು ಅಂತ ಮಾತಾಡಕ್ಕೆ ಬಿಡ್ನಿವಲ್ಲ. ಏನು ಖರ್ಚು ಅದದು, ಎಷ್ಟು ಏನು ಎಂತಲೋ ಅಂದ್ಬಿಟ್ಟು ನೀನು ಏನು ಕೇಳಕ್ಕೆ ಬಿಡ್ನಿವಲ್ಲ ನೀನು. ಸುಮ್ಕಿರು, ನೀನು ಎಲ್ಲಕ್ಕಿಂತ ಹೆಚ್ಚು ಕಣ, ಕೇಳ್ಬೋದಾಗಿತ್ತ ಒಯ್ಯಿನ.
ಕೇಳೋದು ಬೇಡ, ಬಿಡೋದು ಬೇಡ. ಅದೆಲ್ಲ ಮೋಸ ಎಷ್ಟೊತ್ತವ ಹಿಂಗೆ ನಡ್ತದೆ ಗೊತ್ತಾ? ನಿಧಿ ಸಿಗ್ತದೆ ನಿಧಿ ಅದೇ ಅಂದ್ಬಿಟ್ಟು ದುಡ್ಡು ಕಾಸೆಲ್ಲ ಕಿತ್ಕೊಂಡು ಹೋಗೋರೆ ಗೊತ್ತಾ? ಕಂಡಿದ್ಯಾ ನೀನು? ಏ ನಡಿ ಸುಮ್ಮನೆ ನೀನು. ಯಾವಾಗಲೂ ಇಲ್ದೋದ ನೀನು ಅಲ್ಲಿ ಇಲ್ಲಿ ಸುತ್ಕೊಂಡಿರೋ ನೀನು. ಏನು ಬೋರ್ ಕೊರ್ಸ್ಬಿಡ್ತಿದ್ದು ಹಂಗಾರೆ? ಪಂಪ್ ಸೆಟ್ ನೋಡಕ್ಕೆ ಬಂದೀನಿ, ಪಂಪ್ ಸೆಟ್ಟಲ್ಲಿ ನೀರು ಬಂದದಂತೆ ಹೆಂಗೆ ಅಂತ ನೋಡಕ್ಕೆ ಬಂದೀನಿ ಅಂತ ಅಂದ. ಸುಮ್ಮನೆ ಯಾವುದೋ ನೆವೆ ತಕ ಬಂದಿರೋದು ಇಲ್ಲಿ, ಇದೇನು ಹೇಳಕ್ಕೆ ಅವೆಲ್ಲ ನಂಬೇಡ್ದು ನಡಿ ನೀನು ಸುಮ್ಮನೆ ಎದ್ದಿ.
ಅದು ಹೆಂಗೆ ಮರೆಯ, ಅದು ಹೆಂಗೆ ಇಲ್ಲೇ ಇದೆ ಅಂತ ಅಲ್ಲಿ ಒಂದ್ಗಳಿಗೂ ಕುತ್ಕೊಂಡು ನೀವೆಲ್ಲ ಒದ್ರಾಡ್ಬಿಟ್ಟೆ. ಹಿಂಗಿದ್ದೀರತ್ತ ನಾನು ಕುತ್ಕೊಳಕ್ ಹಾಕಿಲ್ಲ ಕಣಮ್ಮ ಅಂತ ಅಂದ ಮತ್ತೆ.
ಬಣ್ಣ ಕಟ್ಟು ಮಾತಾಡ್ತಾನೆ, ಅದನ್ನ ಮನ್ಸಿಂದ ತೆಗ್ದಾಕ್ಬಿಡು ನೀನು. ಸುಮ್ಮನೆ ನಡಿ, ಮಾದೇವ್ನಿಗೆ ಹೇಳ್ತಿರ್ಲಿಲ್ಲ ಅಂದ್ರೆ.
ಮಾದೇವ್ಗೆ ಹೇಳೋದು ಬೇಡ, ಸುಮ್ಕಿರಿ.
ಓಹೋ ಏನಪ್ಪ, ಏನು ದಂಪತಿಗಳು ನವ ದಂಪತಿಗಳು ಕೂತ್ಕ ಮಾತಾಡ್ತಾರಲ್ಲ. ಓಹೋ ಮಾದೇವಣ್ಣರು ಬರ್ಬೇಕು. ಏನ್ ತಮಣ, ಏನು ಸಮಾಚಾರ ಹೇಳ್ಬೇಕು ಮಾದೇವಣ್ಣರು. ಏನ್ ಡಿಸ್ಕಷನ್ ಮಾಡ್ತಾ ಇದ್ರಲ್ಲ, ಏನೋ ಕಣೆ ಬಾಡವ? ಓ ಏನೋ ಒಂದು ಡಿಸ್ಕಷನ್ ಮಾಡ್ತಿದ್ರು ನಿನ್ಗೆ ಯಾಕಪ್ಪ ಗಂಡ ಹೆಂಡ್ತಿ ಮಾತು? ಓ ಬ್ಯಾಡ ಬಿಡಪ್ಪ, ಅವೆಲ್ಲ ಕೇಳೋಂಥದ್ದು ನಮಗೂ ಇಲ್ಲ ಕತೆ. ಗಂಡ ಹೆಂಡ್ತಿ ಮಾತನ್ನು ಕೇಳಿಸ್ಕೊಳಕ್ಕಾಗಿಲ್ಲ ನಮಗೆ.
ಇಲ್ಲ, ಸುಮ್ ಕೂತ್ಕೋ, ನಾವೇ ಒಂದೇನೋ ಮಾತಾಡ್ತಿದ ಕತೆ.
ಒಯ್ಯ ಬೈತಲ್ಲ ಯಾಕೆ ಇನ್ನೋರು ಇಲ್ಲಿಗೆ ಇತ್ತಿಂದಾನೆ ಹೋದ್ರು ಅದು ಮಗ.
ಏ ಮರೇ, ಸುಮ್ಕಿರು.
ಏ ಕುತ್ಕರೆ ಬಾಯಿ ಮುಚ್ಕೊಂಡು. ಅಯ್ಯೋ ಒಯ್ಯ ಇಲ್ಲಿ ನಾನು ಅಜ್ಜಿನ ಕುಂತಿದ್ವಿಲ್ಲ ಮಗ, ಅಷ್ಟೊತ್ತಿಗೆ ಒಯ್ಯ ಬಂದ. ಬಂದ್ಬಿಟ್ಟು ಕೂತ್ಕೊಂಡು ನೋಡ್ಬಿಟ್ಟು ತೋಟದ ಮನೆ ಒಳಗೆ ನಿಧಿ ಅದೆ ಅಂತ ಕುಂತಾನಲ್ಲ. ಓಹೋ ಸರಿ ಸರಿ ಬಿಡು, ಪರವಾಗಿಲ್ಲ. ಸುಮಾರಾಗಿ 500 ಸುಮಾರಾಗಿ ಬುದ್ಧಿ ಕಲ್ತವ್ರೆ. ಹಾಕ್ಲಾ ಯಾಕ್ಲ ಮಗ? ಹಂಗೆ ಬೇರೆ ಹೂಂಗಿ ಅನ್ಬಿಟ್ಟಿರಿ. ಆಮೇಲೆ ನೀವು ಇಬ್ಬರೇ ಇರಬೇಕು, ಯಾರಿಗೂ ಹೇಳ್ಬೇಡ್ದು ಅಂತ ಅಂದವ್ರೆ ಅಲ್ವಾ?
ಉಂಕನ್ ಮಗ ಹಂಗಂದ್ರು, ಹೇಳ್ಬೇಡ್ದು ಅಂತಂದ್ರು ಕಣಪ್ಪ. ಯಾರಿಗೂ ಹೇಳ್ಬೇಡ್ದು, ಹೇಳಿದ್ರೆ ಲಕ್ಷ್ಮಿ ಮುಂದೆ ಕೊಂಟೋಯ್ತಾಳೆ ಅಂತ.
ಹೋಯ್ತಾಳೆ ಲಕ್ಷ್ಮಿ ಮುಂದಕ್ಕೆ ಅಜ್ಜಿ. ಮತ್ತೆ ಕಷ್ಟಪಟ್ಟು ಸಂಪಾದನೆ ಮಾಡೋದು ಯಾಕೆ? ಹೊಲ್ ಮನೇಲಿ ಮೈ ಮುರ್ದು ಕೆಲಸನೇ ಮಾಡಂಗಿಲ್ಲಪ್ಪ. ಹಿಂಗೆ ನಿಧಿ ಗಿದಿ ಹುಡಿಕೊಂಡು ಹೋದ್ರೆ ಸಾಕಾಯ್ತದೆ.
ನಾವು ಹುಡಿಕೊಂಡು ಹೋಗಿದಾವಲ್ಲ ನಮ್ಮ ಜಾಗದಲ್ಲಿ, ಅದೇ ಅಂದಿದ್ಕೆ ಕಲ ಹೆಂಗಂತಾರ ಅದಕ್ಕೆ.
ಕೂತ್ಕೋ ಕೂತ್ಕೋ, ಬಾಯಿ ಮುಚ್ಕೊಂಡು ಸುಮ್ಮನೆ ಇಲ್ದೋದೆಲ್ಲ ಹೇಳ್ಬೇಡ ತಾತ. ಇಲ್ಲಿ ಊರ ಹೆಸ್ರು ಬೇಡ. ಒಂದು ಊರಲ್ಲಿ ಹೆಂಗಾಗದೆ ಗೊತ್ತಾ? ಹಿಂಗೆ ನಿಧಿ ಅದೇ ಅಂದ್ಬಿಟ್ಟು ಅವಯ್ಯ ಹಿಂಗೆ ನೋಡಕ್ಕೆ ಬಂದ ನಂಗೆ ನೋಡ್ಬಿಟ್ಟು ನಿಧಿ ಅದೇ ಅಂತ ಹೇಳ್ದಂಗೆ. ಹಾಂ, ನಿಧಿ ಅದೇ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಹೋಯ್ತೀವಿ. ದುಡ್ಡು ನೀವು ಸಮ ಖರ್ಚಿಗೆ ಹಾಕ್ಬೇಕು, ನಾವು ಸಮ ಖರ್ಚಿಗೆ ಹಾಕ್ತೀವಿ. ಹಾಗೆ ಬರೋ ದುಡ್ಡು ಚಿನ್ನ ಒಡವೆ ಅದೇ ಚಿನ್ನ ಬರ್ತದೆ, ಅದನ್ನ ಮಾರ್ಬಿಟ್ಟು ಎಷ್ಟು ದುಡ್ಡು ಬರ್ತದೆ ಅದರಲ್ಲಿ ಸಮ ಸಮ ಹಂಚ್ಕೋಬೇಕು ಅಂತ ಹೇಳೋನೆ. ಹಾಂ, ಬೇರೆ ಹೆಂಗಾಗದೆ? ಇಬ್ಬರು ಸಮ ಸಮ ದುಡ್ಡು ನಾವೆಲ್ಲ ತತ್ತೀವಿ ಸಾಮಾನ ಅಂದ್ಬಿಟ್ಟು ಒಂದೊಂದು ಲಕ್ಷ ಆಯ್ತದೆ ಪೂಜೆ ಸಾಮಾನಿಗೆ ಅಂದ್ಬಿಟ್ಟು ನಾವೊಂದು ಲಕ್ಷ ಹಾಕತ್ತೀವಿ, ನೀವೊಂದು ಲಕ್ಷ ಕೊಡಿ ಇಲ್ಲಿ ಅಂದ್ಬಿಟ್ಟು 1 ಲಕ್ಷ ಇಸ್ಕೊಂಡವ್ರು ಇರ್ತಾವು. ಓಹೋ, ಅದೇ ಪೂಜೆಲ 1 ಲಕ್ಷ ಮಗ ಹೇಳಿ ಹೇಳ್ಕೊಟ್ಟಾನು. ಅಷ್ಟಾಗದೆ ನೀವಿಬ್ರು ಗಂಡ ಹೆಂಡ್ತಿ ಇಬ್ಬರೇ ಇರ್ಬೇಕು ನೀವು ಅಂತ ಅಂದ್ಬಿಟ್ಟು ಹಾಂ ಪೂಜೆ ಕುಣ್ಸವ್ರೆ. ಮನೆ ಜನ ಎಲ್ಲ ಯಾರು ಇತ್ತಿರೋ ಎಲ್ಲ ನಂಟ್ರ ಮನೆ ಖಾಲಿ ಮಾಡಿಸ್ಬಿಟ್ಟಾರೆ ಗುಟ್ನಲ್ಲಿ ಇವರು. ಮಾಮೂಲಿ ಅವ್ರಿಗೂ ಹೇಳಿಲ್ಲ ಈ ಥರ ಕಿತರ ಅಂತ, ಸುಮ್ಮನೆ ನಂಟ್ರ ಮನೆಗೆ ಹೋಗಿ ನೀವು ಅಂದ್ಬಿಟ್ಟು ಹೇಳೋರೆ. ಇವು ಹೋದಾಗ ಇವರಿಬ್ರು ಗಂಡ ಹೆಂಡ್ತಿ ಇದ್ರಲ್ಲಿ ನಿಮಗೆ ಅವ್ರು ಪೂಜೆ ಕುಂತವ್ರೆ ಮನೆ ಒಳಗೆ, ಮಧ್ಯೆ ಮನೆ ಒಳಗೆ 12 ಗಂಟೆ ರಾತ್ರಿ 1 ಗಂಟೆ ರಾತ್ರಿ ಇಂಥ ಪೂಜೆ ಮಾಡೋದವ್ರು. ಮಾಡೋಕೆ ಏನು ಮಾಡ್ಬಿಟ್ಟಾರೆ, ಇಬ್ರಿಗೂ ಮುಂಗ್ ಪೂದಿ ಹರ್ಚ್ಬಿಟ್ಟಾರೆ. ಅವ್ರಿಗೆ ಅಂತ ಬೀಳೋ ತಕ್ಷಣ ಮನೇಲಿರೋ ಒಡವೆ ಚಿನ್ನ ಎಲ್ಲ ದೋಚ್ಕೊಂಡು ಎದ್ದವ್ರೆ, ಪರಾರಿ ಆಗವ್ರೆ ಗೊತ್ತಾ? ಇಂಥವೆಲ್ಲ ಬೇಕಾದಷ್ಟು ನಡೀತವೆ, ಭಾಳ ಹುಷಾರಾಗಿರ್ಬೇಕು. ನಿಧಿ ಹುಡುಗಿ ನಿಧಿ ಅದೇ ಅದೇ ಇದೇ ಅನ್ಕೊಂಡು ಸುಮ್ಮನೆ ಇಲ್ದೋದನ್ನ ಹೇಳ್ಕೊಂಡು ಬರ್ತಾರೆ. ಅದು ನಂಬ್ಕೊಂಡು ಏನಾದ್ರೆ ಮನೆಯೊಳಗೆ ಅವಕಾಶ ಮಾಡಿಕೊಟ್ರೆ ಇರೋ ಬರೋದೆಲ್ಲ ಗೋರ್ಕೊ ಹೋಯ್ತಾ ಇರೋದೆಯ.
ತೋಟದ ಮನೇಲಿ ಏನ್ಲ ಇದ್ದದ ಮತ್ತೆ ಇಲ್ಲಂಗಂದ್ರಲ್ಲ.
ಗೊತ್ತು, ಊರೊಳಗೆ ಅಪ್ಪರ ಜನಗಳವ್ರೆ, ಸುತ್ತಮುತ್ತ ಮನೆಗಳವೆ, ಕೂಕೊಂಡ್ರೆ ಕೇಳಿಸ್ತದೆ ಅಂತ, ಇಲ್ಲಾರೆ ಕೇಳ್ಸಕ್ಕಿಲ್ಲ ಅಂತ ಈಗ ಇಸ್ಕೊತಾರೆ ನಿಂತಾವು. 1 ಲಕ್ಷ ದುಡ್ಡು ಕೊಡಿ ಅಂತ. 1 ಲಕ್ಷ ಒಂದು ರಾತ್ರಿಗೆ ಯಾರು ಸಂಪಾದನೆ ಮಾಡ್ಕೋದು? ಹಂಚ್ಕೋತಾರೆ, ಒಂದು ನಾಲ್ಕೈದು ಜನ ಇರ್ತಾರೆ, ಹಂಚ್ಕೊಂಡು ಮಡಿಕತ್ತಾರೆ.
ಹಂಗೂಲ ಮತ್ತೆ ಹಂಗ ಅನ್ನಲ್ಲ ಐನೂರು.
ಅಯ್ಯೋ, ಇನ್ನೊಂದು ನೋಡ್ಕೋ, ಸದ್ಯದಲ್ಲೇ ಪೊಲೀಸ್ಗೆ ಸಿಕ್ಕಾಕತ್ತಾನೆ ಇವನ್, ಬರೀ ಅದೇ ಕೆಲಸವಂತೆ. ನನಗೂ ಅನುಮಾನ ಬತ್ತು ಹಂಗುವೆ, ಏನು ನಮ್ಮ ತೋಟದಿಂದ ಯಾಕೆ ಹೋಯ್ತದ ನೀವು ಅಂತ.
ಹಂಗ್ಲ ಮಗ, ನಾನು ನಿಜವೇನು ಅನ್ಕೊಬಿಟ್ಟಿದೆ ಕಲ.
ಓಹೋ, ಆಲೆ ಕಾಣಿಸ್ಕಾಣ್ತಿದ್ದೇನೋ, ಆಸ್ತಿ ತಗೋಬೇಕು, ಮನೆ ಕಟ್ಟಬೇಕು ಅಂತ ಕಣಪ್ಪ ಹಂಗಂತ ಕುಂತಿದ್ಲು. ನಾನೇ ಹೇಳ್ದೆ, ಕೂತ್ಕೋವೆಲ್ಲ ನಂಬಂಗಿಲ್ಲ, ಸುಮ್ಮ ಬಾಯಿ ಮುಚ್ಕೊಂಡಿರ್ಲೆ ನೀನು ಅಂದ್ಬಿಟ್ಟು ನಾನೇ ಸುಮ್ಮನೆ ಇರ್ತೆ. ಸರಿಯಾಗಿ ಹೇಳಿದಿ ಬಿಡ್ತಾತ, ಸರಿಯಾಗಿ ಹೇಳಿದಿ ಕತೆ ಅಜ್ಜಿ. ಅವೆಲ್ಲ ಮೂಢನಂಬಿಕೆಗಳನ್ನ ನಂಬೇಡ್ದು. ಎಷ್ಟೋ ತಾವು ಮೋಸಗಳು ನಡೀತಾ ಇರೋದು ಹಿಂಗೆ. ಮತ್ತೆ ಆಮೇಲಿಂದ ಮನೆಗಿನೇ ಅದೇನ್ಬಿಟ್ಟು ಬಗ್ಗ್ಯಾಕೆ ಹೋಗಿ ಮನೆ ಹಾಳು ಮಾಡಿದ್ರೆ ಅದನ್ನೂ ರೆಡಿ ಮಾಡಿಸ್ಬೇಕಾ? ಹಾಂ, ಓ ಹಂಗೆಲ್ಲ ಸಿಗೋದಾಗಿದ್ರೆ, ಮಂತ್ರದಿಂದ ಮಾವಿನಕಾಯಿ ಉದ್ರದಾಗಿದ್ರೆ ಎಷ್ಟೋ ಜನ ಕೂತ್ಕೊಂಡು ಜಪ ಮಾಡೋರು ದುಡ್ಡು ಕಾಸು ಕೆಲವ. ಸುಮ್ಮ ಕೂತ್ಕೋ. ಇವತ್ತೇನಿದ್ರು ಮೈ ಮುರ್ತಿ ಕೆಲಸ ಮಾಡಿದ್ರೆ ಮಾತ್ರ ದುಡ್ಡು ಬರೋದು, ನಾವು ನೆಮ್ಮದಿಗಿರೋಕ್ಕಾಗೋದು. ಕೆಲಸನೂ ಮಾಡ್ದಂಗೆ ಕೂತ್ಕೊಂಡ್ರೆ ದೇವ್ರ ನಾಮ ಜಪ ಮಾಡ್ಕೊಂಡು ದುಡ್ಡು ಬಂದದ? ಅವೆಲ್ಲಕ್ಕೂ ನೀನು ತಲೆಗೊಡ್ಬಾರ್ದು ಕಣಜ್ಜಿ. ನೀನು ಸರಿ ಬಿಡು.
ಅಯ್ಯೋ ನಾನೇನಪ್ಪ ಆಲೆ ಪೂಜೆ ಮಾಡ್ಸಕ್ ಹೋಗಿದ್ದಂತಲ್ಲ, ನಾನು ಹಂಗ ಅನ್ನಲ್ಲ. ಏನಾದ್ರು ಇದ್ಗಿದ್ದೇನೋ ಹಾಕಾದ್ರೆ ಯಾರು ಮುಡ್ಗಿಡ್ಗಿದಾರೇನೋ ಊತಾಕಿರ್ತಾರೇನೋ ಅನ್ಕೊಂಡೆ ಕಣಪ್ಪ. ಬಿಡು. ಆಮೇಲೆ ಬೇರೆ ಮೊದಲು ಆಗಿವು ಕಾಣಿಸ್ಕೊಂಡ್ರು ಅಂತ ಅಂತಾನಲ್ಲ, ಇಲ್ಲಿ ಒಂದ್ಸತಿ ತಲೆ ಹಾಕ ಮನೆಗೆ ತಿರುವಸ್ಲು ಮೇಕೆ ಯಾವು ನಗರವು ಸಾವಿತ್ರಕ್ಕ ನೋಡ್ಬಿಟ್ಟು ಕೂಕಂಡಿರುವಾಗ ಓಡ್ ಬಂದು ಅವು ಓಡಿಸ್ತವಲ್ಲ ಅವ, ಅದನ್ನ ನನಗೆ ದಿಟ ಅನ್ಸ್ಬಿಡ್ತು. ಓ, ಹಾವು ಬಂದಿದ್ದು ದಿಟ್ವೆಯ, ಇವ್ರು ಹೇಳ್ತಿರೋದು ದಿಟ್ವೆಯಲ್ಲ ಅನ್ಕೊಂಡು ಹಂಗೆ ಅನಿಸ್ತು ಕಣಪ್ಪ.
ನಂಬ್ಕೊಬಾರ್ದು ಕಣಜ್ಜಿ, ಹಂಗೆ ಮೂಢನಂಬಿಕೆಗಳೆಲ್ಲ ನಂಬ್ಕೊಂಡು ಎಷ್ಟೋ ಮನೆಗಳು ಹಾಳಾಗವೆ, ನಿನ್ಗೇನು ಗೊತ್ತು?
ಸರಿ ಬಿಡು, ಅವೇ ನಂಬೇನಾಯ್ತಿತ್ತು. ಸರಿ ಬಿಡ್ಲಾ, ಆಯ್ತು. ಹೆಂಗೋ ನೀನು ಬಂದು ಹೇಳಿದ ಸರಿ ಆಯ್ತು. ನಾನು ಹೇಳೋದೇ ಬೇಡಕಲ್ಲ, ಹೇಳೋದೇ ಬೇಡ ಅಂತ ನಿಮ್ಮ ಅಯ್ಯನ್ಗೆ ಹೇಳಿದೆ. ನಿಮ್ಮ ಅಯ್ಯ ಮಾತ್ರ ಒಪ್ನಿಲ್ಲ ಅವಕ್ಕೆಲ್ಲವ.
ಆದ್ರೂ ತಮ್ಮೇಗೌಡರು ದೇಶ ಸುತ್ತಿರೋರಲ್ವ, ಅವ್ರಿಗೆಲ್ಲ ಗೊತ್ತಿರ್ತದೆ ಕತೆ.
ಬಿಡಪ್ಪ, ಚಂಗ್ಲಲ್ವ ನಿಮ್ಮ ತಾತ, ಎಷ್ಟೇ ಆದ್ರೂ ಗೊತ್ತಿರ್ತದ ಅವನಿಗೆ.
ನೋಡು, ಎಲ್ಲಾರೇ ಕಾಲೇಜ್ ಕಾಡ್ತಿದ್ದಾನ ನಿಮ್ಮ ಅವನು ನಿಮ್ಮ ಅಪ್ಪನ ಅಲ್ಲಿ ಹೋಟ್ಲಲ್ಲಿ ಅವ್ರೆ ಹೊಸ ಮೇಸರಿಲ್ಲ ಅಂದ್ಬಿಟ್ಟು ಒದ್ದಾಡ್ತಾ ಕುಂತೀನಿ, ಬೀಡಿಗೂ ಕಾಸಿಲ್ದಾನೆ. ಏ ನಿನ್ಗೆ ಯಾಕೆ ಬೀಡಿ ಬೀಡಿ ಸೇದ್ಬೇಕು ನೀನು?
ನಾನು ಅಷ್ಟೇ ಕಲ ಮಗ, ಬೀಡಿ ಗಿಡಿಗ ನಾನು ಕಾಸು ಕೊಡಕ್ಕಿಲ್ಲ ನಾನು. ಏನದೇನು ಒಳ್ಳೇದ ಬಂದು ಬಾಳೆ ಅಂತ ತಕೊಂಡ್ ತಿಂದೇಳು. ಏನು ಕಮ್ಮಿ ಮಾಡಿದ್ರು ಮನೇಲಿ ಇಲ್ವ, ಬೇಕಾದಂಗೆ ತಿನ್ನಕ್ಕೆ ಉಣ್ಣಕ್ಕೆ ಉಣ್ಕೊಂಡಿರೋದು. ಬೀಡಿಂದೇನು ಆಗ ಹಾಗೆ ಬಿಡ್ತಾರೆ ಏನಪ್ಪ. ಹಾಸ್ಪಿಟ್ಲ್ ದುಡ್ಡು ಎಷ್ಟು ಕೊಡ್ತೆ?
ಆಹಾ ಹಾ ಹಾ, ನಾನು ಕಟ್ಟುತ್ತೆ ಅಂತ ಹೇಳೋದು ನಿನಗೆ.
ಇನ್ನೇರಪ್ಪ ಕೊಡ್ತೋರು?
ಇನ್ನು ದುಡ್ಡೇ ಇಲ್ವಾ? ಅಲ್ಲಿ ಬ್ಯಾಂಕಲ್ಲಿ ಇತ್ತಿಲ್ವಾ 10 ಲಕ್ಷ? ಅದ್ರಲ್ಲಿ 4 ಲಕ್ಷ ಎತ್ಕೊಂಡವ್ರೆ.
ನಿಮ್ಮ ಮಾವ ಏನೋ ಕೊಡ್ತು ಅಂತ ಯಾರ ಬೇರೆ ಕೇಳಿದೆಯಪ್ಪ.
ಅಜ್ಜಿ, ಈ ತೊಟ್ಲು ಎಲ್ಲ ಯಾಕೆ ನಿನಗೆ? ಬರೀ ತೊಟ್ಲು ಬುದ್ಧಿನೇ ಕಣಜ್ಜಿ ನೀನು. ಒಂದ್ಸತಿ ಹೇಳು ಆ ಮಾತಾ ಬಡ್ಡಿಗೆ, ಬರೀ ತೊಟ್ಲಾಟನೇ ಕಲ, ಬರೀ ಉಂಟು, ಬರೀ ಇದೇ ಆಗೋಯ್ತು.
ಆಹಾ, ಏನು ತೊಟ್ಲು ಮಾಡಿದೆ ಅಂದ್ರಲ್ಲ, ನಾನು ಸರಿಯಾಗಿ ಹೇಳ್ತಾ ಇದ್ದೀ. ಏನಿಲ್ಲ ಮತ್ತೆ ನಾನೆಲ್ಲ ತೊಟ್ಲು ಮಾಡಿದೆ.
ಮತ್ತು ನಾವೇನೋ ನಾವು ಕೊಟ್ಟಿರು ಕೊಟ್ಟಿನಿ ಅಂತೀನಪ್ಪ. ಇಲ್ಲ ಇಲ್ಲ, ತಾತ ಏನು ಕಟ್ರಪ್ಪ ಗಿಟ್ರಪ್ಪ ಅನ್ನಿಲ್ಲ, ಕಟ್ಟಿ ಅಂದ್ರೆ ತಾನೆ ಅಂತ ದುಡಿತಿತ್ತಿಲ್ಲ. ಒಟ್ಟು ನಾವು ಅವನ ಏನೋ ಸಾಲಾಗೆ ಇಸ್ಕೋಬೇಕಾಗಿತ್ತು. ಅಷ್ಟೊತ್ತಿಗೆ ಬ್ಯಾಂಕ್ನಲ್ಲಿ ಹೋಗಿ ತಗೊಬಂದ್ಬಿಟ್ಟು ಕೊಡ್ತು.
ಓ, ಹಂಗ ನಾನೆಲ್ಲ ನಿಮ್ಮ ಆಗಿವಾಗ ಕೊಡ್ತೇನೋ ಅನ್ಕೊಂಡೆ ಕಣಪ್ಪ, ಬಡವರು ಅಂದ್ಬಿಟ್ಟು.
ಓ, ಅವ್ರಿಗೆಲ್ಲ ತೋರಿಸ್ಕೊ ಅವೆಲ್ಲನೂ. ನಮ್ಮ ಅವನ ನಾನು ಹಂಗೆ ಹೇಳಿದ ನಿನಗೆ ಗೊತ್ತಿಲ್ದಾನೆ ಕುಡಿದ್ಬಿಟ್ಟಿರೋದು ಅಂತ ಅಂದಿರೋದು.
ಸರಿ ಕಣಾಕು, ನಿಮ್ಮ ಅಜ್ಜಿಗೆ ಅವ್ರು ಹೋಗಲ್ಲ ಈ ವಯಸ್ಸಲ್ಲಿ? ಏನಿಂದ 5 ವರ್ಷ ಬಂದಳು, 10 ವರ್ಷ ಬಂದಳು, ಅವಳನ್ನೇ ದೇವ್ರ ಕರ್ಕತ್ತದಲ್ಲ, ಅಲ್ಲಿ ಗಂಟೆ ತಾಳ್ಮೆ ತಗೊಂಡಿರ್ಬೇಕು ತಾನೆ. ನಿಮ್ಮ ಅಜ್ಜಿಗೂ ಮಾಡಕ್ಕೆ ಕೆಲಸ ಇಲ್ಲ ಕಲ, ಅದಕ್ಕೆ ಔಷಧಿ ಕುಡಿಯಕ್ಕೆ ಹೋಗಿದ್ಲಿ. ಈ ವಯಸ್ಸಲ್ಲಿ ಅವೆಲ್ಲ ಬೇಕಾ? ಮೂಗ್ ಪೈಪ್ ಹಾಕ್ಸ್ಕೊಂಡು, ಬಾಯಿ ಪೈಪ್ ಹಾಕ್ಸ್ಕೊಂಡು.
ಏನು ಮಾಡೋಕ್ಕಾಗದು, ಗಳಿಗೆ ಆಚಾರ ಅವೆಲ್ಲ ಮಾಡಬಾರ್ದು ಒಟ್ಟಿಗೆ. ಅದನ್ನೇ ನಾನು ಸರಿ ಅನ್ನಕ್ಕಿಲ್ಲ, ಮಾಡಬಾರ್ದು ಕಣಜ್ಜಿ. ದೇವ್ರು ಕೊಟ್ಟಿರೋ ಜನ್ಮ ಕೊನೆ ಗಂಟ್ಲು ಕಷ್ಟ ಸುಖ ನಿಭಾಯಿಸ್ಕೊಂಡು ಹೋಗ್ಬೇಕು. ಹೋಗಿಲ್ವಪ್ಪ ತಾತವ್ರು ಏನು ಇಲ್ಲಿಲ್ವೇನೋ? ಭಾನುವಾರ ಅಲ್ವ ಇವತ್ತು? ಓಹ್, ಭಾನುವಾರವಾ? ಏನಾಗಾರ ಬಾಡೂಟ ಏನಪ್ಪ? ಅಜ್ಜಿಯರೇ ಸುಮ್ಮನವ್ರೆ, ಅವ್ರ ಮಗವರೇ ಸುಮ್ಮನವ್ರೆ, ನಾನೇ ತಲೆಗೆಡ್ಸ್ಕೊಳ್ಳೋದು.
ಯಾಕ್ಲ ನಿಮ್ಮ ಅಪ್ಪ ಹೇಳಿ ಅಂತಿದ್ದಲ್ಲ ಆಲೆ ಮಟನ್ಗೆ.
ಓಹೋ, ಆಲಿ ಹೇಳಿದದು, ಸರಿ ಸರಿ. ನೀ ಕಾರ್ತಂದಿನ ಹೋಗದ?
ಓ, ಕರ್ಕೊಂಡು ಹೋಗಕ್ಕೆ ಬಂದೆ.
ಹ್ಞೂ, ದೊಡ್ಡ ಅಜ್ಜಿನ ಸಾವಿತ್ರ ಅಜ್ಜಿನ ಬಂದ್ರಲ್ಲ ಸೊಪ್ಪು ಕುಯ್ಕೊಂಡು ಆಗಂಗಂದ್ರು ಅಲ್ತವೇ ಅವರೇ ತಾತನುವೆ ಅಜ್ಜಿನವೇ ಅಂತ ಅದಕ್ಕೆ ಬಂದೆ. ಅವೆಲ್ಲ ಮೂಢನಂಬಿಕೆಗಳನ್ನು ನಂಬ್ಕೊಳಕ್ ಹೋಗ್ಬಾರ್ದು ನೀನು, ಸರಿಯಾ?
ಸರಿ ಬಿಡು, ಈಗ ಗೊತ್ತಾಯ್ತಲ್ಲ, ಇನ್ನು ಯಾಕೆ ತಲೆಗೆಡ್ಸ್ಕೊಳ್ಳೋದು.
ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನು ಅದೇ ಅದೇ ಇದದೇ ಅನ್ಕೊಂಡು ಇಲ್ದೋದನ್ನು ಹೇಳ್ಕೊಂಡು ಬರ್ತಾರೆ. ಅವೆಲ್ಲ ನಾವು ನಂಬಕ್ಕೆ ಹೋಗ್ಬಾರ್ದು. ನಂಬಿಟ್ಟು ನಮ್ಮ ಜೀವನ ನಾವೇ ಕೈಯಾರ ಹಾಳು ಮಾಡ್ಕೊಳಕ್ಕಾಗದ? ಯಾವತ್ತೂ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನಮಗೆ ನೆಮ್ಮದಿಯಾಗಿ. ಅದು ಕಷ್ಟಪಟ್ಟು ನಿಯತ್ತ ಕೆಲಸ ಮಾಡಬೇಕು. ಅಡ್ದಾರಿ ಹಿಡಿಯೋಕೆ ಹೋದ್ರೂ ಅದು ನಮಗೆ ಅದು ಯಾವತ್ತಿದ್ರೂ ಮುಳುವೆಯ. ಯಾವತ್ತು ಒಳ್ಳೆ ದಾರಿಲಿ ನಡ್ಕೊಂಡು ಒಳ್ಳೆ ರೀತಿಲಿ ಬದುಕಿದ್ರೆ ನಮಗೆ ಒಂದು ದಿವಸ ನೆಮ್ಮದಿನ ಸಿಗೋದು. ಸರಿ ಕಣ್ರಪ್ಪ, ಬರೋರ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.